ಕಾಲಾನುಸಾರ ಬದಲಾವಣೆ ಸಹಜ. ನಿಸರ್ಗ ಬದಲಾದರೂ ಪ್ರತಿ ವರ್ಷ ತನ್ನತನವನ್ನು ಯುಗಾದಿಯಿಂದ ಮತ್ತೆ ಪಡೆಯುತ್ತದೆ. ನಮ್ಮ ಸುತ್ತಮುತ್ತಲಿನ ಸ್ನೇಹ ಸಂಬಂಧ, ಬಂಧು ಗೆಳೆಯರು, ಸಹೋದ್ಯೋಗಿಗಳು, ಕೆಲಸ ಮಾಡುತ್ತಿರುವ ಊರು, ಗಾಡಿ, ಉದ್ಯೋಗ ಬದಲಾಗುತ್ತಲೇ ಇರುವವು. ವರ್ಷಗಳು ಕಳೆಯುತ್ತಿವೆ. ನಮ್ಮ ಸುಪ್ತ ಮನಸ್ಸು ಆಗು ಹೋಗುಗಳನ್ನೆಲ್ಲ ಗ್ರಹಿಸುತ್ತಿದೆ. ವರ್ಷಗಳೂ ಸಹ ಉರುಳುತ್ತಿವೆ. ಸ್ನೇಹ ಸಂಬಂಧಗಳು ಸಹ ಬದಲಾಗುತ್ತಲೇ ಇರುತ್ತವೆ. ಆದರೆ ನಮ್ಮ ಬಾಲ್ಯದ ಹಳೆ ಸವಿ ನೆನಪುಗಳು ಮಾತ್ರ ಸದಾ ಅಚ್ಚ ಹಸಿರು. ಅದೇ ನಾವು ಓದಿದ ಶಾಲೆ, ವಾತಾವರಣ, ಗೆಳೆಯರು, ಸ್ನೇಹಿತರು, ಗಿರಣಿ, ಆರ್ಮರ್ ಗಾರ್ಡ್, ಹಳೆ ಲೈನ್, ಹೊಸ ಲೈನ್, ಅದೇ ಶಾಲೆ, ಮೈದಾನ, ಪರೇಡ್ ಗ್ರೌಂಡ್, ಬಿಗಿಲ್ ಹೊಡೆಯುವರು, ಸಿನಿಮಾ, ಸಾಹೇಬರು, ತೋಟದಲ್ಲಿ ತಿಂದ ಹಣ್ಣುಗಳು, ಹೂಗಳು, ಜಾತ್ರೆಗಳು. ಅದೇ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ನ ದುರ್ಗಾದೇವಿಯ ಜಾತ್ರೆ ಪ್ರಕೃತಿ ಮಡಿಲಿನ ಸ್ವರ್ಗದ ತುಕಡಿಯೊಂದು ಸೌಂದರ್ಯ ಸಜ್ಜಿತ ವಧುವಿನ ಹಾಗೆ ಮುಂಗಾರು ಮಳೆಗೆ ಹಸಿಮಣೆ ಏರಿ ನಮ್ಮ ನಮ್ಮೆಲ್ಲರನ್ನು ಬರಮಾಡಿಕೊಳ್ಳಲು ಮಾತೆ ಶ್ರೀ ದುರ್ಗಾದೇವಿ ಸಜ್ಜಾಗಿದ್ದಾಳೆ. ಇದೇ ದಿನಾಂಕ ಹದಿನಾಲ್ಕು ಜೂನ್ ಶುಕ್ರವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕಲಿಯುಗ ವರ್ಷ ಐದು ಸಾವಿರದ ಒಂದೂರ ಇಪ್ಪತ್ತಾರು, ಜ್ಯೇಷ್ಠ ಮಾಸ ದುರ್ಗಾಷ್ಟಮಿಯಂದು ಮಿಥುನ ಸಂಕ್ರಮಣದ ಶುಭ ದಿನದಂದು ತಮ್ಮೆಲ್ಲ ಶುಭ ಆಗಮದ ಶುಭ ಆಗಮನದ ಸಾಕ್ಷಿಯಾಗಿ ವಿಜೃಂಭಣೆಯಿಂದ ನಡೆಯುವುದು. ಅಚ್ಚ ಹಳೆಯ ನೆನಪುಗಳು ಹೊಸ ಚಿಗುರಿನೊಂದಿಗೆ ಜಾತ್ರೆಯು ಈ ಸಂಭ್ರಮದಲ್ಲಿ ಮತ್ತೆ ಬೆರೆಯೋಣ. ಪ್ರಸ್ತುತ ಯೋಗಕ್ಷೇಮವನ್ನು ತಿಳಿಯೋಣ, ಸಂಭ್ರಮಿಸೋಣ. ಶ್ರೀ ದುರ್ಗಾ ಮಾತೆಗೆ ಜೈ ಎನ್ನೋಣ, ದೇವಿಗೆ ಉದೋ ಉದೋ ಎನ್ನೋಣ. ಭಕ್ತಿ ರಸವನ್ನು ನಾವೆಲ್ಲ ಕೂಡಿ ಆಚರಿಸೋಣ. ನಾನು ನಿಮ್ಮ ಗೆಳೆಯ Suresh pawar, Dharwad ದಿಂದ.
ಹದಿನಾಲ್ಕನೇ ತಾರೀಕು ಜಾತ್ರೆ ಇರೋದ್ರಿಂದ ಎಲ್ಲರೂ ಬಂದು ಆಶೀರ್ವಾದ ಪಡೆದುಕೊಂಡು ಹೋಗ್ರಿ.
ನಮ್ಮ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ನಮ್ಮ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ದುರ್ಗಾದೇವಿಯ ಜಾತ್ರೆಯು ಇದೇ ತಿಂಗಳ ಜೂನ್ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೆರವೇರುತ್ತದೆ ಮತ್ತು ವರ್ಷ ವರ್ಷವೂ ಈ ಜಾತ್ರೆಯು ಅತಿ ಅದ್ಧೂರಿಯಾಗಿ ನಡೀತಾ ಇದೆ. ಈ ವರ್ಷವೂ ಸಕಲ ಸದ್ಭಕ್ತರು ಎಲ್ಲರೂ ಎಲ್ಲ ಜನತೆಯು ಬಂದು ಈ ಒಂದು ಜಾತ್ರೆಯ ದೇವಿಯ ಒಂದು ಆಶೀರ್ವಾದ ಪಡೆದುಕೊಂಡು ಹೋಗಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಜೂನ್ ತಿಂಗಳ ಹದಿನಾಲ್ಕು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ದುರ್ಗಮ್ಮನ ಜಾತ್ರೆ ಇರೋದ್ರಿಂದ ಸರ್ವರಿಗೂ ಸ್ವಾಗತ ಇದೆ. ಎಲ್ಲರೂ ದಯಮಾಡಿ ದೇವಿಯ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ.
ಪೊಲೀಸ್ ಹೆಡ್ ಕ್ವಾರ್ಟರ್ ದುರ್ಗಾದೇವಿ ಜಾತ್ರೆಗೆ ಎಲ್ಲರೂ ಬಂದು ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು.
ಹದಿನಾಲ್ಕನೇ ತಾರೀಕಿಗೆ ಜಾತ್ರಾ ಮಹೋತ್ಸವ ಇರುವುದರಿಂದ ಎಲ್ಲರೂ ಬರಬೇಕಾಗಿ ಕೋರಿಕೆ.